ಗಡಿ ಜಿಲ್ಲೆಯಲ್ಲಿ ಮನಿ ಡಬ್ಲಿಂಗ್ ಜಾಲ ಪತ್ತೆ, ಅಸಲಿ ನೋಟು ಹೋಲುವ ಖಾಲಿ ಪೇಪರ್ಗಳನ್ನಿಟ್ಟು ವಂಚನೆಗೆ ಯತ್ನಿಸಿದವನು ಅಂದರ್. ಚಾಮರಾಜನಗರ ಜಿಲ್ಲೆಯಲ್ಲಿ ಮನಿ ಡಬ್ಲಿಂಗ್ ಜಾಲ ಪತ್ತೆ ಹಚ್ಚುವಲ್ಲಿ ಮಲೆ ಮಹದೇಶ್ವರ ಬೆಟ್ಟದ ಪೊಲೀಸ್ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪೊಲೀಸ್ ಠಾಣೆಯ ಪಿಐ ಜಗದೀಶ್ ನೇತೃತ್ವದ ತಂಡ ಕಾವಲು ಕಾದು ಮನಿ ಡಬ್ಲಿಂಗ್ ಹೆಸರಲ್ಲಿ ನಡೆಯುತ್ತಿರುವ ಹಣದಾಸೆಯ ಜನರನ್ನ ವಂಚಿಸಲು ಇಳಿದಿದ್ದ ಆ ಜಾಲವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ. ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಮನಿ ಡಬ್ಲಿಂಗ್ ದಂಧೆಯ ಜಾಲಗಳು ಸಕ್ರಿಯವಾಗಿದ್ದು, ಇದು ವ್ಯಾಪಾರಸ್ಥರನ್ನ, ಕೂಲಿ ಕಾರ್ಮಿಕರನ್ನ, ಜೂಜುಕೋರರನ್ನ ಮತ್ತು ಮಧ್ಯಮ ವರ್ಗದ ನೋವುಂಡವರನ್ನ ಬಲೆಗೆ ಕೆಡವಿ ಹಾಕುತ್ತಿದೆ. ಇಲ್ಲಿ ಕೊಟ್ಟ ಹಣಕ್ಕೆ ಎರಡು ಪಟ್ಟು ಹಣ ನೀಡುವ ಭರವಸೆ ನೀಡಿ ಮೊದಮೊದಲು ಕೊಟ್ಟ ಹಣಕ್ಕೆ ಅಸಲಿ ಹಣ ನೀಡಿ ವ್ಯವಹಾರ ಕುದುರಿಸುತ್ತಾರೆ. ನಂತರ ಅತಿ ಹೆಚ್ಚು ಹಣ ತಂದಾಗ ಡಬ್ಲಿಂಗ್ ದಂಧೆಕೋರರು ದಾಳಿ ನಡೆಸಿ ಮೇಲೆ ಕೆಳಗೆ ಅಸಲಿ ನೋಟು ಇಟ್ಟು ಮಧ್ಯ ಬಿಳಿ ಹಾಳೆಗಳನ್ನು ಜೋಡಿಸಿ ಓಡಲು ಹೇಳುತ್ತಾರೆ. ಆದರೆ ಮನೆಗೆ ಬಂದ ಹಣದಾಸೆಯ ವ್ಯಕ್ತಿ ಬಿಚ್ಚಿ ನೋಡಿದಾಗಲೇ ಗೊತ್ತಾಗುವುದು ಅಸಲಿ ದಂಧೆಯ ಗುಟ್ಟು. ಇದೇ ರೀತಿ ಇಂದು ಸಂಜೆ ಬೆಟ್ಟದ ವ್ಯಾಪ್ತಿಯಲ್ಲಿ ಡಬ್ಲಿಂಗ್ ದಂಧೆಯ ಜಾಲ ಬೆಟ್ಟದ ಆಸುಪಾಸು ಬೀಡು ಬಿಟ್ಟಿರುವ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದ ಪಿಐ ಜಗದೀಶ್ ತಂಡ ಹೊಂಚು ಹಾಕಿ ದಂಧೆಕೋರರ ಸಂಚನ್ನು ಬಯಲಿಗೆ ಎಳೆದಿದ್ದಾರೆ. ಬೀಚ್ ಕಾರಿನಲ್ಲಿ ವಂಚನೆಗೆ ಇಳಿದಿದ್ದ ರಾಮಾಪುರದ ದಂಟಳ್ಳಿಯ ಶೇಖರ್ ಮತ್ತು ಸಂತೆಮಾರನಹಳ್ಳಿಯ ಸುಖೇಶ್ ಎಂಬುವರು ಜನರನ್ನ ಯಾಮಾರಿಸಲು ಹೋಗಿ ಚಾಲಕನಾಗಿದ್ದ ಸಂತೆಮಾರನಹಳ್ಳಿ ಸುಖೇಶ್ ಪರಾರಿಯಾಗಿದ್ದು, ದಂಡಳ್ಳಿಯ ಶೇಖರ್ನನ್ನು ಬಂಧಿಸಿದ್ದಾರೆ. ಆತನ ಬಳಿ ಇದ್ದ ಐನೂರು ರು ಹೋಲಿಕೆ ನೂರು ಹಾಳೆಗಳಿದ್ದ ಮುನ್ನೂರ ಎಪ್ಪತ್ತು ಕಟ್ಟು ಬಿಳಿ ಹಾಳೆಗಳನ್ನು ಹಾಗೆ ಅವರ ಬಳಿ ಇದ್ದ ಒಂದು ಲಕ್ಷದ ಹನ್ನೊಂದು ಸಾವಿರದ ಐನೂರು ಅಸಲಿ ನೋಟನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿದ್ದಾರೆ. ವರದಿ Homa Nanjundanayaka, N K S T V four, Chamarajanagar.